ನಮ್ಮ ಬೆಳ್ತಂಗಡಿಯಲ್ಲಿ ಗ್ರಾಮೀಣ ಮಹೋತ್ಸವ ಆಗ್ತಾ ಇದೆ. ಏನಿದು ಗ್ರಾಮೀಣ ಮಹೋತ್ಸವ? ಬೆಳ್ತಂಗಡಿಯ ಸಂತೆ ಕಟ್ಟೆಯಲ್ಲಿ ಟೊಯೋಟೋದವರ ಹೊಸದಾಗಿರುವಂತಹ ಮೂರು ಮೂರು ಕಾರ್ ಬಂದಿದೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಗ್ರಾಮೀಣ ಜನತೆ ಕೂಡ ಟೊಯೋಟೋದವರ ಕಾರನ್ನ ಖರೀದಿ ಮಾಡಬಹುದು, ಅದು ಕೂಡ ಎಕ್ಸ್ಚೇಂಜ್ ಕೂಡ ಮಾಡಬಹುದು. ಬೇರೆ ಯಾವುದೇ ಕಾರ್ ಆದ್ರೂ ಸರಿ, ಅದನ್ನ ಎಕ್ಸ್ಚೇಂಜ್ ಮಾಡಿ ಟೊಯೋಟೋದವರ ಹೈ ಎಂಡ್ ಅಡ್ವಾನ್ಸ್ ಆಗಿರುವಂತಹ ಕಾರ್ ಖರೀದಿ ಮಾಡಬಹುದು. ನೀವು ನೋಡ್ತಿರಬಹುದು, ನಮ್ಮ ಬೆಳ್ತಂಗಡಿಯ ಸಂತೆ ಕಟ್ಟೆಯಲ್ಲಿರುವಂತಹ ಈ ಒಂದು ರಸ್ತೆ ಬದಿಯಲ್ಲೇ ಈ ಟೊಯೋಟಾ, ಯುನೈಟೆಡ್ ಟೊಯೋಟಾದ ದೊಡ್ಡ ಶೆಲ್ಟರ್ ಅನ್ನು ಹಾಕಿದ್ದಾರೆ. ಇವರ ಉದ್ದೇಶ ಈ ಬೆಳ್ತಂಗಡಿಯ ಗ್ರಾಮೀಣ ಜನತೆಗೆ ಈ ಟೊಯೋಟಾದವರ ಕಾರನ್ನ ಇಂಟ್ರೊಡ್ಯೂಸ್ ಮಾಡುವಂತ ಜೊತೆಗೆ ಯಾವುದೇ ಕಾರ್ ಆಗಿರ್ಬೋದು, ಅದನ್ನ ಅವ್ರು ಎಕ್ಸ್ಚೇಂಜ್ ಮಾಡಿ ಈ ಹೈ ಫ್ಯೂಚರ್ ಇರುವಂತಹ ಟೊಯೋಟಾ ಕಾರನ್ನ ಖರೀದಿ ಮಾಡಬಹುದು. ಜೊತೆಗೆ ಲೋನ್ ವ್ಯವಸ್ಥೆ ಕೂಡ ಇವರೇ ಮಾಡಿ ಕೊಡ್ತಾರೆ. ನೀವು ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಈ ಮೂರು ಕಾರನ್ನ ಇಲ್ಲಿ ಪಾರ್ಕ್ ಮಾಡಲಾಗಿದೆ. ಒಂದು ಅರ್ಬನ್ ಕ್ರೂಸರ್ ಟೈಸರ್ ಅನ್ನುವಂಥದ್ದು, ಇನ್ನೊಂದು ಟೊಯೋಟಾದವರ ಗ್ಲಾನ್ಸಾ, ಮತ್ತೊಂದು ಅರ್ಬನ್ ಕ್ರೂಸರ್ ಹೈ ರೈಡರ್ ಅನ್ನುವಂತ ಕಾರನ್ನ ಇಲ್ಲಿ ಇಟ್ಟಿದ್ದಾರೆ. ಈ ಮೂರು ಕಾರ್ನ ಸ್ಪೆಷಲೈಸೇಷನ್ ಏನು, ಇದನ್ನು ಯಾಕೆ ಜನರು ಖರೀದಿ ಮಾಡಬೇಕು, ಎಲ್ಲವನ್ನ ಹೇಳ್ತೀವಿ. ಆದ್ರೆ ನಾನ್ ಹೇಳಿದ್ರೆ ಚೆನ್ನಾಗಿರಲ್ಲ. ಈ ಕಾರ್ಗಳ ಬಗ್ಗೆ ಇದಕ್ಕೆ ಸಂಬಂಧಪಟ್ಟಂತವರ ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟ್ ಹೇಳಿ ಚೆನ್ನಾಗಿರುತ್ತೆ. ಬನ್ನಿ, ಅವ್ರ ಹತ್ರ ಮಾತಾಡ್ಸೋಣ. ಈಗ ನಾವು ಈ ಅರ್ಬನ್ ಕ್ರೂಸರ್ ಟೈಸರ್ ಮುಂಭಾಗ ಇದೀವಿ. ಇದರ ಸ್ಪೆಷಾಲಿಟಿ ಏನು, ಎಲ್ಲವನ್ನ ಹೇಳ್ತಾರೆ ನಮ್ಮ ಯತೀಶ್ ಅವರು, ಸೇಲ್ಸ್ ಕನ್ಸಲ್ಟೆಂಟ್. ಸರ್, ಹೇಳಿ ಸರ್, ಎಕ್ಸ್ಪ್ಲೈನ್ ಮಾಡಿ ಸರ್.
ಸೊ ಇದು ಟೈಸರ್ ಅಂತ ಹೇಳುವಾಗ ನಮಗೆ ಎಂಟ್ರಿ ಲೆವೆಲ್ SUV ಅಂತ ಬರ್ತದೆ. ಸೊ ಇದರಲ್ಲಿ ನಮಗೆ ಫ್ರಂಟ್ ಇಂದ ನೋಡೋದಾದ್ರೆ ನಮಗೆ ಹನಿಕೊಂಬ್ ಗ್ರಿಲ್ ಬರುವಂತದ್ದು.
ಹನಿಕೋಮ್.
ಹನಿಕ್ರೋಮ್ ಗ್ರಿಲ್ ಬರುವಂತದ್ದು. ಅದಾದ ಮೇಲೆ ನಮಗೆ dual function DRL with indicator ಬರುವಂತ ಫಂಕ್ಷನ್. ಅದಾದ ಮೇಲೆ ನಮಗೆ ಬರುವಂತದ್ದು tri LED head lamp. So tri LED head ಲ್ಯಾಂಪಿನ benefit ಅಂತ ಹೇಳಿದ್ರೆ ನಮಗೆ, so road visibility, night time ಅಲ್ಲಿ ಡ್ರೈವಿಂಗ್ ಮಾಡುವಾಗ ಕಸ್ಟಮರ್ಸ್ ಹೇಗಾಗ್ತದೆ ಅಂತ ಹೇಳಿದ್ರೆ, ಸೊ ವಿಸಿಬಿಲಿಟಿ ಕೆಲವೊಂದು ವೆಹಿಕಲ್ ಅಲ್ಲಿ ಕಮ್ಮಿ ಇರ್ತದೆ. ಸೊ ಇದರಲ್ಲಿ ಕಮ್ಮಿ ಅಂತ ಇರುವುದಿಲ್ಲ, ನಿಮಗೆ ವಿಸಿಬಿಲಿಟಿ ತುಂಬಾ ಕ್ಲಿಯರ್ ಆಗಿ ಕಾಣ್ತದೆ. ಯಾಕಂತ ಹೇಳಿದ್ರೆ ಮೂರು LED ಕೂಡ ನಿಮಗೆ ಉರಿಯುವಂತದ್ದು. ಸೊ ಒಂದೇ ಟೈಮ್ ಒನ್ ಟೈಮ್ ಅಲ್ಲಿ ನಿಮಗೆ ಇದಾಗ್ತದೆ. ಸೊ ಅವಾಗ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅಂದ್ರೆ ಲೈಟಿನ ಬ್ರೈಟ್ನೆಸ್ ಜಾಸ್ತಿ ಇರ್ತದೆ. ಸೊ ವಿಸಿಬಿಲಿಟಿ ತುಂಬಾ ಚೆನ್ನಾಗಿ ಬರುವಂತದ್ದು. ಸೊ ಈ ಸೈಡ್ ಪ್ರೊಫೈಲ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿ ಕಾಣುವಂತದ್ದು dual tone diamond cut alloy wheel with 16 inch ಬರುವಂತದ್ದು. ಸೊ 16 ಇಂಚ್ ಬರುವಾಗ ನಮಗೆ ಬೆನಿಫಿಟ್ ಅಂತ ಹೇಳಿದ್ರೆ, ಅನ್ಮ್ಯಾಚ್ಡ್ ನಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಬರ್ತದೆ. ಸೊ ಇದು ಯಾವುದೇ ಸೆಗ್ಮೆಂಟ್ ಅಲ್ಲಿ ಈಗ ನೀವು ನೋಡಿದ್ರು ಹೈಯೆಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ ಇರುವಂತ ವೆಹಿಕಲ್ ಇದು. ಸೊ 190 mm ಬರುವಾಗ ನಮಗೆ ಯಾವುದೇ ರೋಡ್ ಅಲ್ಲಿ ನಮಗೆ ಕಾನ್ಫಿಡೆಂಟ್ ಆಗಿ ಡ್ರೈವ್ ಮಾಡಬಹುದು. ಸೊ ಇವಾಗ ನಮಗೆ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಇರೋ ವೆಹಿಕಲ್ ಏನಾಗ್ತದೆ ಅಂತ ಹೇಳಿದ್ರೆ, ಬಂಪರ್ ಟಚ್ ಆಗಿರ್ಬೋದು, ಅವ್ರು ನಮಗೆ ಅಡಿಯಲ್ಲಿ ಅಡಿಭಾಗದಲ್ಲಿ ಯಾವ್ದಾದ್ರು ಕಲ್ಲು ಟಚ್ ಆಗುವಂತದ್ದು ಯಾವುದೇ ಭಯ ಇರುವುದಿಲ್ಲ.
ಭಯ ಇರೋದಿಲ್ಲ.
ಸೊ ಇದು ನಮಗೆ ಅಡಿಷನಲ್ ಆಗಿ ಬರುವಂತ ಒಂದು ಒಳ್ಳೆಯ ಒಂದು ಫೀಚರ್.
Feature ಇದ್ರಲ್ಲಿ.
ಅಂದ್ರೆ ಯಾಕಂತ ಹೇಳಿದ್ರೆ, ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಇದ್ದಷ್ಟು ನಮಗೆ ಸೊ ಡ್ರೈವಿಂಗ್ ಕಂಫರ್ಟಬಿಲಿಟಿ ಕೂಡ ನಮಗೆ ತುಂಬಾ ಚೆನ್ನಾಗಿ ಬರ್ತದೆ.
ಯಾವ್ದೇ ಭಯ ಇರೋದಿಲ್ಲ, ಏನಾದ್ರೂ ಆಗತ್ತೆ ಅಂತ.
ಹೌದು. ರಿಯರ್ ಸೈಡಿಗೆ ಬಂದ್ರೆ ನಮಗೆ ಸೊ ಬೂಟ್ ಸ್ಪೇಸ್ ಅಂತ ಹೇಳೋದು 308 ಲೀಟರ್ಸ್ ಇರ್ತದೆ. ಸೊ ಇದ್ರಲ್ಲಿ ನಮಗೆ ಹ್ಯೂಜ್ ಬೂಟ್ ಸ್ಪೇಸೇ ಬರ್ತದೆ ನಮಗೆ. ಸೊ ನಮಗೆ ಒಂದು ನಾಲ್ಕು ಸೂಟ್ ಕೇಸ್ ಈಸಿಯಾಗಿ ಹಿಡಿಸುವಂತ ಬೂಟ್ ಸ್ಪೇಸ್. ಆಲ್ಸೋ ನಮಗೆ ಲಗೇಜ್ ಇನ್ ಕೇಸ್ ಏನಾದ್ರು ಜಾಸ್ತಿ ಇತ್ತು, ಅವ್ರ ಪ್ಯಾಸೆಂಜರ್ ಇನ್ ಕೇಸ್ ಕಮ್ಮಿ ಇದ್ದಾರೆ, ಈಗ ಮೂರು ಪ್ಯಾಸೆಂಜರ್ ಹೊರ ಹಾಗೆ ಹೋಗುದಿದ್ರೆ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ, ಸೀಟನ್ನು ನಮಗೆ ಈ ತರ ಫೋಲ್ಡ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಆ ಮೂಮೆಂಟ್ ಅಲ್ಲಿ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ, ಸೀಟನ್ನು ನಮಗೆ ಈ ತರ ಫೋಲ್ಡ್ ಮಾಡಿದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಬೂಟ್ ಸ್ಪೇಸ್ ಇನ್ನೂ ಜಾಸ್ತಿ ಇನ್ ಕೇಸ್ ಈಗ ನಾವು ತ್ರೀ ಪ್ಯಾಸೆಂಜರ್ ಹೋಗ್ತಿದ್ದೇವೆ, ಲಗೇಜ್ ಜಾಸ್ತಿ ಅಂತ ಹೇಳಿದ್ರೆ ನಮಗೆ 60-40 ರೇಷಿಯೋದಲ್ಲಿ ಬೂಟ್ ಸ್ಪೇಸ್ ಅನ್ನು ಕೂಡ ನಮಗೆ
ಜಾಸ್ತಿ ಆಗುತ್ತೆ. ಜಾಸ್ತಿ ಇದೆ. ಮಾಡ್ಕೊಳಕ್ಕಾಗುತ್ತೆ.
ಜಾಸ್ತಿ ಕಮ್ಮಿ ಮಾಡಿಕೊಳ್ಬಹುದು. ಸೊ ಅದೊಂದು ನಮಗೆ ಅಡಿಷನಲ್ ಬರುವಂತ ಫೀಚರ್ಸ್. ಅದಾದ ಮೇಲೆ ನಮಗೆ ಅಡಿಷನಲ್ ಆಗಿ ಬರುವಂತದ್ದು full LED signature connected tail lamp ಬರ್ತದೆ ನಮಗೆ. ಸೊ ಇದು ನಮಗೆ ವೈಲ್ ಗೋಯಿಂಗ್ ಅಲ್ಲಿ ಅವ್ರ ನೈಟ್ ಡ್ರೈವ್ ಅಲ್ಲಿ ನಮಗೆ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಇರುವ ಕಾರಣ, ಸೊ ವೆಹಿಕಲ್ ನ ಒಂದು ಲುಕ್ ವೈಸ್ ಆಗಿರ್ಬೋದು, ಸೊ ಹಿಂದೆಯಿಂದ ನೋಡುವಾಗ ನೈಟ್ ಟೈಮ್ ಅಲ್ಲಿ ನಮಗೆ ತುಂಬಾ ಚೆನ್ನಾಗಿ ಕಾಣುವಂಥದ್ದು.
ಹೈಲೈಟ್ ಆಗಿ ಕಾಣಿಸುತ್ತೆ.
ಹೈಲೈಟ್ ಆಗಿ ಕಾಣುವಂಥದ್ದು.
ಸೊ ಇನ್ನು ಒಳಗಡೆ ಹೇಗಿದೆ, ಎಲ್ಲ ಫೀಚರ್ಸ್ ಹೇಗಿದೆ ನೋಡೋಣ ಬನ್ನಿ. ಓಕೆ, ನಾನೀಗ ಈ ಹೊಸದಾಗಿರುವಂತ ಟರ್ಬೋ ಕಾರಲ್ಲಿ ಹೋಗ್ತಾ ಇದ್ದೀನಿ. ಅರ್ಬನ್ ಕ್ರೂಸರ್ ಟರ್ಬೋ ಕಾರ್ ಒಳಗೆ ಹೋಗ್ತಾ ಇದ್ದೀನಿ. ಸೊ ಒಳಗಡೆ ಏನೆಲ್ಲ ಫೀಚರ್ಸ್ ಇದೆ ಎಲ್ಲವನ್ನು ಕೂಡ ನಮ್ಗೆ ಯತೀಶ್ ತೋರಿಸ್ತಾರೆ.
ಸೊ ಇದರಲ್ಲಿ ಬರುವಂತದ್ದು ಫ್ರಮ್ ಬೇಸ್ ವೇರಿಯಂಟ್ ಆನ್ವರ್ಡ್ಸ್ ನಮಗೆ auto AC, all power windows and ನಮಗೆ central locking and mirror locking, ಇಷ್ಟು ನಮಗೆ ಫ್ರಮ್ ಬೇಸ್ ವೇರಿಯಂಟ್ ಆನ್ವರ್ಡ್ಸ್ ಬರ್ತದೆ. ಸೊ ಆಟೋ AC ಅಂತ ಹೇಳಿದ್ರೆ ನಮಗೆ ಸೊ ಇದು ಕನ್ವೀನಿಯಂಟ್ ನಮಗೆ ಫೀಚರ್ಸ್ ಒಂದು. ಅದಾದ ಮೇಲೆ ನಮಗೆ ಬರುವಂತದ್ದು 10 ಇಂಚಿನ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರ್ತದೆ. ಅದಾದ ಮೇಲೆ ನಮಗೆ ಮ್ಯೂಸಿಕ್ ಕಂಟ್ರೋಲ್ ಬಟನ್ಸ್ ಆಗಿರ್ಬೋದು, ಕ್ರೂಸ್ ಕಂಟ್ರೋಲ್ ಆಗಿರ್ಬೋದು ಅಂಡ್ ಹ್ಯಾಸಲ್ ಫ್ರೀ ಆಗಿ ಕಾಲ್ ಪಿಕ್ ಮಾಡ್ಲಿಕ್ಕೆ, ಕಟ್ ಮಾಡ್ಲಿಕ್ಕೆ ಅಂಡ್ ನಮಗೆ ಹೇ ಸಿರಿ ಆಗಿ ಯೂಸ್ ಮಾಡ್ತೇವಲ್ಲ, ಅದೇ ತರ ನಮಗೆ ಹೇ ಟೊಯೋಟಾ ಅಂತ ಇದು ಪ್ರೆಸ್ ಮಾಡಿ ನಮಗೆ ಹೇಳ್ಬೋದು. ಸೊ ಈ ತರ turn on radio.
Sorry, I didn't get that. Please say that again.
Turn on FM.
Just say the frequency number.
ಇಂಚ. ಓಕೆ, ಈ ರೀತಿ ನಮಗೆ ಹೇಳಿದ್ರೆ ಸೊ ಇದು ನಮಗೆ ಹ್ಯಾಸಲ್ ಫ್ರೀ ಆಗಿ ಇದು ಮಾಡ್ಲಿಕ್ಕೆ ಆಗ್ತದೆ. ಇನ್ ಕೇಸ್ ಈಗ ಯಾರಿಗಾದ್ರೂ ಫಾರ್ ಎಕ್ಸಾಂಪಲ್ ನನ್ನ ಫ್ರೆಂಡಿನ ಒಂದು ನೇಮ್ ಇಟ್ಟು, ಸೊ ಇದು ಕಾಲ್ ಟು ಇಂಥ ಪರ್ಸನ್ ಅಂತ ಹೇಳಿದ್ರೆ ಕಾಲಿಂಗ್ ಹೋಗ್ತದೆ.
ಕಾಲ್ ಮಾಡ್ಬೇಕು.
ಸೊ ಇದೊಂದು ನನಗೆ ಅಂದ್ರೆ ಇದೊಂದು ಬೆನಿಫಿಟ್ ಫೀಚರ್ಸ್. ಅದಾದ ಮೇಲೆ ಅಡಿಷನಲ್ ಆಗಿ ಬರುವಂತದ್ದು HUD ಅಂತ. HUD ಅಂತ ಹೇಳಿದ್ರೆ ನಮಗೆ ಹೆಡ್ ಅಪ್ ಡಿಸ್ಪ್ಲೇ ಅಂತ ಬರ್ತದೆ. ಸೊ ಇದು ನಮಗೆ ಡ್ರೈವರ್ಗೆ ಮಾತ್ರ ಕಾಣುವಂತ ಫೀಚರ್. ಸೊ ಇದು ನಮಗೆ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಇನ್ ಕೇಸ್ ನಾವಿವಾಗ ಲಾಂಗ್ ಡ್ರೈವ್ ಅಲ್ಲಿ ಹೈವೇ ಅಲ್ಲೆಲ್ಲ ಕ್ರೂಸಿಂಗ್ ಮಾಡೋ ಟೈಮ್ ಅಲ್ಲಿ ನಾವೆಲ್ಲ ಟೈಮ್ ಅಲ್ಲಿ ನಮಗೆ ಈ ಡಿಸ್ಪ್ಲೇ ಮೇಲೆ ಅನಲಾಗ್ ಮೇಲೆ ನಮಗೆ ಇದು ಮಾಡ್ಲಿಕ್ಕೆ ಆಗುದಿಲ್ಲ, ಕಾನ್ಸಂಟ್ರೇಷನ್ ಮಾಡ್ಲಿಕ್ಕೆ ಆಗುದಿಲ್ಲ.
ಮಾಡಕ್ಕಾಗಲ್ಲ.
ಸೊ ಆ ಮೂಮೆಂಟ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಸೊ ಆ ಮೂಮೆಂಟ್ ಅಲ್ಲಿ ಏನಾಗ್ತದೆ ಅಂತ ಆದ್ರೆ ನಮಗೆ ವೈಲ್ ಗೋಯಿಂಗ್ ನಾವು ಸ್ಟ್ರೈಟ್ ರೋಡ್ ನೋಡುವ ಇದು ಪೊಸಿಷನ್ ಅಲ್ಲಿ ನಮಗೆ ಈ ಹೆಡ್ ಅಪ್ ಡಿಸ್ಪ್ಲೇ ಅನ್ನು ನೋಡಬಹುದು. ಸೊ ಇದ್ರಲ್ಲಿ ನಮಗೆ ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಬರ್ತದೆ. ಇನ್ ಕೇಸ್ ನಾವೀಗ ಆಪಲ್ ಕಾರ್ಪ್ಲೇ ಆರ್ ಆಂಡ್ರಾಯ್ಡ್ ಆಟೋ ಎರಡನ್ನು ಇದು ಕನೆಕ್ಟ್ ಮಾಡಿಟ್ರೆ turn by turn navigation, full tank to ಎಂಪ್ಟಿಗೆ ಬರುವಂತ ರೇಂಜ್ ತೋರಿಸ್ತದೆ. ಅದಾದ ಮೇಲೆ ನಮಗೆ ಅಡಿಷನಲ್ ಆಗಿ ಟೈಮ್ ಆಗಿರ್ಬೋದು, RPM ಆಗಿರ್ಬೋದು, ಸ್ಪೀಡ್, And gear position indicators ಇದೆಲ್ಲ ನಮಗೆ ಅಡಿಷನಲ್ ಆಗಿ ತೋರಿಸುವಂತದ್ದು. ಸೊ ಇದು ಅಡಿಷನಲ್ ಆಗಿ ಬರುವಂತ ಫೀಚರ್ಸ್ ಮ್ಯಾಮ್. ಇದರಲ್ಲಿ ಬರುವಂತ 360 ಡಿಗ್ರಿ ಕ್ಯಾಮರಾ ಕೂಡ ಇದರಲ್ಲಿ ಅಡಿಷನಲ್ ಆಗಿ ಹೈಲೈಟ್ ಆಗಿರುವಂತ ಫೀಚರ್ಸ್. ಸೊ ಈಗ ನಾವು ಬೇರೆ ಯಾವುದೇ ಸಬ್ ಬ್ರ್ಯಾಂಡಿಗೆ ಹೋದ್ರು ನಿಮಗೆ ಈ ಕಾಸ್ಟ್ ರೇಂಜ್ ಅಲ್ಲಿ ನಿಮಗೆ 360 ಡಿಗ್ರಿ ಕ್ಯಾಮರಾ ಆಗಿರ್ಬೋದು, ಅಡಿಷನಲ್ ಫೀಚರ್ಸ್ ಎಲ್ಲ ನಿಮಗೆ ಕಾಣೋದು ಸ್ವಲ್ಪ ಕಮ್ಮಿ.
ಓಕೆ.
ಸೊ ಇದು ಅಡಿಷನಲ್ ಆಗಿ ಬರುವಂತ ಫೀಚರ್ಸ್ ನಮಗೆ. ಯಾಕೆಂತ ಹೇಳಿದ್ರೆ ಇದು ಸೇಫ್ಟಿ, ಸರೌಂಡಿಂಗ್ ಸೇಫ್ಟಿ ಅಂತ ಹೇಳ್ತೇವೆ ನಾವು. ಸೊ ಇದ್ರಲ್ಲಿ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ, 360 ಡಿಗ್ರಿ ನಾವು ಪ್ರೆಸ್ ಮಾಡಿದ ಕೂಡಲೇ ಆರ್ ಎಲ್ಸ್ ನಾವು ರಿವರ್ಸ್ ಗೆ ಹಾಕಿದ ಕೂಡಲೇ ನಮಗೆ ಒಂದು ಬರ್ಡ್ ವ್ಯೂ ಬರ್ತದೆ, ಇನ್ನೊಂದು ನಮಗೆ ರಿಯರ್ ನ ಒಂದು ಪೊಸಿಷನ್ ನೋಡಬಹುದು.
ಓಕೆ. ಹಾ ಹಾ
ಅದೇ ರೀತಿ ನಮಗೆ ಇನ್ ಕೇಸ್ ನಾವು ವೈಲ್ ಗೋಯಿಂಗ್ ಅಲ್ಲಿ ನಾವೇನಾದ್ರೂ view button or 360 degree camera on ಮಾಡಿದ್ರೆ ನಮಗೆ ಲೆಫ್ಟ್ ಸೈಡ್ ಅಲ್ಲಿ ಏನ್ ಉಂಟು ಅಂತ ನಮಗೆ ಕರೆಕ್ಟ್ ಆಗಿ ನೋಡಿ ನಮಗೆ ಇನ್ ಕೇಸ್ ಏನಾದ್ರು ಕಲ್ಲು ಏನಾದ್ರು ಇದ್ರೆ ನಮಗೆ ಅದನ್ನು ಕೂಡ ನಾವು ರೆಕಗ್ನೈಸ್ ಮಾಡುವಂಥದ್ದು.
ಓಕೆ ಓಕೆ. ರೆಕಗ್ನೈಸ್ ಮಾಡಕ್ಕಾಗತ್ತೆ.
ಹೌದು. ಸೊ ಅದು ನಮಗೆ ಅಡಿಷನಲ್ ಆಗಿ ಬರುವಂತ ಫೀಚರ್ಸ್. ಇದರಲ್ಲಿ ಬರುವಂತ ಅಡಿಷನಲ್ ಫೀಚರ್ಸ್ ಅಂತ ಹೇಳಿದ್ರೆ, ಈಗ ಒಂದು ಕಸ್ಟಮರ್ ಕನ್ವೀನಿಯಂಟ್ ಆಗಿ ನೋಡೋದಾದ್ರೆ ನಮಗೆ ಸೀಟ್ ಹೈಟ್ ಅಡ್ಜಸ್ಟೇಬಲ್ ಇದು ಬರ್ತದೆ ಇದರಲ್ಲಿ. ಸೊ ನಮಗೆ ಹೈಟ್ ಆಗಿರ್ಬೋದು, ಡಿಪೆಂಡ್ಸ್ ಆನ್ ನಮ್ಮ ಹೈಟ್ ಗೆ ನಾವು ಸೀಟ್ ಅನ್ನು ಹೈಟ್ ಅಡ್ಜಸ್ಟ್ ಮಾಡಿಕೊಳ್ಬಹುದು ಈ ತರ.
ಓಕೆ ಓಕೆ. ಈಗ ನಾನು ಡೌನ್ ಬೇಕು, ಡೌನ್ ಹಾಕ್ಬೋದು.
ಒಂದು ಡೌನ್ ಬೇಕಿದ್ರೆ ಡೌನ್ ಮಾಡ್ಬೋದು, ಹಾಗೆ ಅಪ್ವರ್ಡ್ಗೆ ಬೇಕಿದ್ರೆ ನಮಗೆ ಅಪ್ವರ್ಡ್ಗೆ ಮಾಡ್ಬೋದು. ಸೊ ಈ ರೀತಿ ನಮಗೆ ಸೀಟ್ ನಮಗೆ ಹೈಟ್ ಅಡ್ಜಸ್ಟ್ ಮಾಡ್ಲಿಕ್ಕೆ ಆಗ್ತದೆ, ಡಿಪೆಂಡ್ಸ್ ಆನ್ ನಮ್ಮ ಹೈಟ್ ಗೆ ಒಂದು.
ಓಕೆ ಓಕೆ. ಹ್ಮ್ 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 ಹ್ಮ್.
ಮತ್ತೊಂದು ನಮಗೆ ಸ್ಟೀರಿಂಗ್ ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ಎರಡು ಕೂಡ ನಮಗೆ ಅಡಿಷನಲ್ ಆಗಿ ಬರುವಂತ ಫೀಚರ್ಸ್.
ಓಕೆ.
ಲೈಕ್ ಇದು ನಮಗೆ ಟಿಲ್ಟ್ ಆಗಿ ಯೂಸ್ ಮಾಡುವಂತದ್ದು.
ಹಾ ಹಾ. ಓಕೆ.
ಸೊ ಇದನ್ನ ಹೀಗೆ ಮೇಲೆ ಕೆಳಗೆ ಎತ್ತಿದ್ರೆ ನಮಗೆ ಟಿಲ್ಟ್ ಆಗ್ತದೆ. ಅಂಡ್ ಈಗ ನಮ್ಮ ಹೈಟ್ ಗೆ ಬೇಕಾಗಿ ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ನಮಗೆ ಈಗ ಈ ತರ ಡೌನ್ವರ್ಡ್ ಆರ್ ಅಪ್ವರ್ಡ್ ನಮಗೆ ಅದು ಕೂಡ ನಮಗೆ ಯೂಸ್ಫುಲ್ ಆಗಿರುವಂತದ್ದು.
ಡೌನ್, ಓಕೆ, ಅಪ್ವರ್ಡ್. ಸೊ ಇದು ನಂಗೆ ಕರೆಕ್ಟ್ ಆಗಿದೆ ಪೊಸಿಷನ್, because ನಾನು ಸ್ವಲ್ಪ ಹೈಟ್ ಸ್ವಲ್ಪ ಕುಳ್ಳಗಿದ್ದೀನಿ, ಸೊ ನಂಗೆ ಸರಿ ಇದೆ.
ಸೊ ಇದು ನಮಗೆ ಒಂದು ಅಡಿಷನಲ್ ಆಗಿ ಬರುವಂತ ಫೀಚರ್ಸ್ ಅಂದ್ರೆ ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ಬರುವಂತ ಇದು.
ಓಕೆ.
ಆಮೇಲೆ ನಮಗೆ push start, engine start and stop button ಬರ್ತದೆ ನಮಗೆ.
ಹ್ಮ್ ಹ್ಮ್.
ಅದಾದ ಮೇಲೆ ಹೆಡ್ HUD ಅಂತ ಹೇಳಿದ್ರೆ ಹೆಡ್ ಅಪ್ ಡಿಸ್ಪ್ಲೇ ಇದ್ದು 360 degree camera, idle start and stop ಅಂತ ಹೇಳುವಂಥದ್ದು.
ಓಕೆ. ಹ್ಮ್.
ಸೊ ಈ ಫೀಚರ್ಸ್ ನಮಗೆ ಅಡಿಷನಲ್ ಆಗಿ ಬರುವಂತದ್ದು.
ಅರ್ಬನ್ ಕ್ರೂಸರ್ ಟೈಸರ್ ಇದೆ, ಆಮೇಲೆ ಗ್ಲಾನ್ಸಾ ಇದೆ, ಒಟ್ಟು ಮೂರು ಕಾರ್ ಇದೆ.
ಹಾ ಮ್ಯಾಮ್.
ಆಫರ್ ಪ್ರೈಸ್ ಹೈ ರೈಡರ್ ಇದೆ, ಹೈ ರೈಡರ್ ಇದೆ.
ಹೈ ರೈಡರ್, ಇನ್ನೊಂದು ಹೈ ರೈಡರ್. ಹೌದು.
ಸೊ ಇದರ ಆಫರ್ ಪ್ರೈಸ್ ಹೇಗೆ ಅಂತ?
25 ಅಲ್ಲಿ ನಮಗೆ ಜನವರಿ ತಿಂಗಳಲ್ಲಿ ಬರುವಂತ ಆಫರ್ ಅಂತ ಹೇಳಿದ್ರೆ ನಮಗೆ ಅನ್ಮ್ಯಾಚ್ಡ್ ಆಫರ್ ಕೂಡ ಬರ್ತಾ ಉಂಟು.
ಹ್ಮ್
ನಮಗೆ ಆಫರ್ ಅಂತ ಹೇಳಿದ್ರೆ 88,000 ರುಪೀಸ್ ನಮಗೆ ಡಿಸ್ಕೌಂಟ್ ಬರ್ತಾ ಇದೆ ಮ್ಯಾಮ್.
ಹ್ಮ್
ಸೊ ಇದ್ರಲ್ಲಿ ನಮಗೆ ಜನವರಿ ತಿಂಗಳಲ್ಲಿ ಬರುವಂತ ಡಿಸ್ಕೌಂಟ್ಸ್.
ಹ್ಮ್
ಸೊ ಯಾವ್ದಾದ್ರು ಕಸ್ಟಮರ್ಸ್ ಈ ಮಂತ್ ಅಲ್ಲಿ ಪರ್ಚೇಸ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಿಗೆ ಹೈಯೆಸ್ಟ್ ಡಿಸ್ಕೌಂಟ್ ಬರುವಂತದ್ದು. ಇನ್ ಕೇಸ್ ಈಗ ನಾವು ಮಾರ್ಚ್ ಆರ್ ಏಪ್ರಿಲ್ ಆರ್ ಈ ತಿಂಗಳಲ್ಲಿ ನಾವು ನೋಡ್ತೇವೆ ಅಂತಂದ್ರೆ, ಇನ್ ಕೇಸ್ ಇವಾಗ ಪರ್ಚೇಸಿಂಗ್ ಪ್ಲಾನಿಂಗ್ ಯಾರು ಕಸ್ಟಮರ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸೊ ಪ್ರೈಸ್ ಹೈಕ್ ಆಗ್ತದೆ.
ಹ್ಮ್.
ಸೊ ಆಲ್ಮೋಸ್ಟ್ 3 to 4% ತನಕ ಎಲ್ಲ ಮ್ಯಾನುಫ್ಯಾಕ್ಚರರ್ ಪ್ರೈಸ್ ಹೈಕ್ ಮಾಡುವ ಚಾನ್ಸಸ್ ಇರ್ತದೆ.
ಓಕೆ. ಹ್ಮ್.
ಸೊ ಆ ಮೂಮೆಂಟ್ ಅಲ್ಲಿ ನಿಮಗೆ ಏನಾಗ್ತದೆ ಅಂತ ಹೇಳಿದ್ರೆ, 1 ಲ್ಯಾಕ್ ನೀವು ಜಾಸ್ತಿ ಕೊಟ್ಟು ನಿಮಗೆ ಈ 80,000 ನಾವು ಈಗ ಡಿಸ್ಕೌಂಟ್ ಅನ್ನು ಕಳ್ಕೊಳ್ಳೋದಕ್ಕಿಂತ, ಸೊ ನಾವು ಇವಾಗ 80,000 ಡಿಸ್ಕೌಂಟ್ ತಕೊಂಡು 1 ಲ್ಯಾಕ್ ಅನ್ನು ನಾವು ಬಿಡುದಲ್ಲ ಒಳ್ಳೆ.
ಓಕೆ
ಸೊ ಆ ತರ ಒಂದು ಡಿಸ್ಕೌಂಟ್ ಕೂಡ ನಮಗೆ
ಓಕೆ ಓಕೆ. ಸೊ ಮೇನ್ ಹೊಸ ವರ್ಷಕ್ಕೆ ಹೊಸ ಕಾರ್ ತಗೊಳ್ಳುವಂತವ್ರಿಗೆ ಇದು ಒಳ್ಳೆ ಒಂದು ಆಫರ್.
ಆಫರ್ 88,000 ತನಕ ನಮಗೆ ಟೈಸರ್ಗೆ ಬರ್ತದೆ. ಆಲ್ಸೋ ನಮಗೆ ಗ್ಲಾನ್ಸಕ್ಕೆ 1,03,000 ತನಕ ಡಿಸ್ಕೌಂಟ್ ಬರ್ತದೆ.
ಓ.
ಸೊ ಗ್ಲಾನ್ಸದಲ್ಲಿ ನಮಗೆ ಯಾವುದೇ ವೇರಿಯಂಟ್ ತಗೊಳ್ಳೋದಿದ್ರೆ 1,03,000 ತನಕ ನಮಗೆ ಡಿಸ್ಕೌಂಟ್ ಬರ್ತದೆ. ಅದೇ ರೀತಿ ನಮಗೆ ಹೈ ರೈಡರಿಗೆ 93,700 ರೂಪಾಯಿವರೆಗೂ ನಮಗೆ ಡಿಸ್ಕೌಂಟ್ ಕೊಡ್ಲಿಕ್ಕೆ ಆಗ್ತದೆ.
ಸೊ ಯಾವುದೇ ಕಸ್ಟಮರ್ಸ್ ಈಗ ಪರ್ಚೇಸ್ ಮಾಡೋದಿದ್ರು ನ್ಯೂ ಇಯರ್ಗೆ ನ್ಯೂ ಆಫರ್ ರೀತಿಯಲ್ಲಿ ಒಳ್ಳೆ ಖುಷಿ ಖುಷಿಯಾಗಿ ವೆಹಿಕಲ್ ಅನ್ನು ಮನೆಗೆ ತಕೊಂಡು ಹೋಗಬಹುದು.
ಓಕೆ, ಸೊ ಹೊಸ ವರ್ಷಕ್ಕೆ ಒಳ್ಳೆಯ ಆಫರ್ ಅನ್ನ ಈ ಟೊಯೋಟಾದವ್ರು ಕೊಡ್ತಾ ಇದ್ದಾರೆ. ಸೊ ಯಾರು ಕೂಡ ತಡ ಮಾಡ್ಕೋಬೇಡಿ. ಸ್ವಲ್ಪ ನೀವು ಡಿಲೇ ಮಾಡಿದ್ರೆ ಅದರ ಕಾಸ್ಟ್ ನಿಮ್ಗೆ ಸಿಗೋದಿಲ್ಲ. ನಿಮ್ಗೆ 1 ಲಕ್ಷವರೆಗೆ ನೀವು ಹೆಚ್ಚುವರಿ ಅಮೌಂಟ್ ಕೊಡ್ಬೇಕಾಗತ್ತೆ. ಬಟ್ ನೀವು ಇವಾಗ ತಗೊಂಡ್ರೆ 80,000ದಿಂದ 1 ಲಕ್ಷವರೆಗೆ ನಿಮ್ಗೆ ಆಫರ್ ಅನ್ನ ಇವರು ಕೊಡ್ತಾ ಇದ್ದಾರೆ.
ಹೌದು.
ಇದೀಗ ನಮ್ ಜೊತೆ ಈ ಟೊಯೋಟಾ ಸ್ಟಾಫ್ ಸ್ವಸ್ತಿಕ್ ಇದ್ದಾರೆ, ಅವ್ರ ಜೊತೆ ಮಾತಾಡೋಣ. ಸರ್, ಈಗ ಇಲ್ಲಿ ಬೆಳ್ತಂಗಡಿಯಲ್ಲಿ ಸಂತೆಕಟ್ಟೆಯಲ್ಲಿ ಗ್ರಾಮೀಣ ಮಹೋತ್ಸವ ಅಂತ ಆಗ್ತಾ ಇದೆ. ಟೊಯೋಟಾದವರ ಮೂರು ಕಾರನ್ನ ಡಿಸ್ಪ್ಲೇ ಇಟ್ಟಿದ್ದೀರಾ. ಇದರ ಉದ್ದೇಶ ಏನ್ ಸರ್ ಆಕ್ಚುಲಿ?
ಇದರ ಉದ್ದೇಶ ಫಸ್ಟ್ ಆಫ್ ಆಲ್ ಆಗಿ ಒಂದು ಗ್ರಾಮೀಣ ಪ್ರದೇಶದ ಅಂದ್ರೆ ಜನಗಳಿಗೆ ನಮ್ಮ ಬ್ರ್ಯಾಂಡ್ ನ ವೆಹಿಕಲ್ ಅನ್ನು ಮುಟ್ಟಿಸಬೇಕು ಅಂತ. ಫಸ್ಟ್ ಆಫ್ ಆಲ್ ಆಗಿ ಮೊದಲಂದ್ರೆ ಮಂಗಳೂರಿಗೆ ಓಡ್ಬೇಕಾಗಿತ್ತು ಏನೇ ವೆಹಿಕಲ್ ಇದು ಕ್ವರಿ ಇದ್ರು. ಈಗ ಹಾಗೇನು ಪ್ರಾಬ್ಲಮ್ ಇಲ್ಲ. ಸೊ ಪುತ್ತೂರಲ್ಲಿ ನಮ್ಮ ಶೋರೂಮ್ ಓಪನ್ ಆಗಿದೆ. ಸೇಲ್ಸ್ ಆಗಿರ್ಬೋದು, ಸರ್ವಿಸ್, ಫುಲ್ ಬಾಡಿ ಶಾಪ್ ಆಗಿರ್ಬೋದು, ವೆಹಿಕಲ್ ನ ಏನೇ A to Z ಏನೇ ಇದ್ರು ಪುತ್ತೂರಲ್ಲಿ ಇದೆ. ಮತ್ತು ನಮ್ಮ ಮೊಬೈಲ್ ಸರ್ವಿಸ್ ವ್ಯಾನ್ ಕೂಡ ಇದೆ, ಟೊಯೋಟಾ ಸರ್ವಿಸ್ ಅಂತ ಹೇಳಿ.
ಸೊ ಇದು ಸರ್ವಿಸ್ ಎಲ್ಲ ಹೇಗಿದೆ ಸರ್ ನಮ್?
ಸರ್ವಿಸ್ ವಿಷಯಕ್ಕೆ ಬಂದ್ರೆ ಪುತ್ತೂರಲ್ಲಿ ಶೋರೂಮ್ ಇದೆ. ಸೇಲ್ಸ್ ಆಗಿರ್ಬೋದು, ಸರ್ವಿಸ್ ಮತ್ತೆ ಬಾಡಿ ಶಾಪ್ ಅಂದ್ರೆ ವೆಹಿಕಲ್ ಇದು ಪೇಂಟಿಂಗ್, ಡೆಂಟಿಂಗ್ ಅಂತಹ ಫೆಸಿಲಿಟಿ ಕೂಡ ಪುತ್ತೂರಲ್ಲಿ ಇರ್ತದೆ. ಮತ್ತೊಂದು ಪಿಕಪ್ ಅಂಡ್ ಡ್ರಾಪ್ ಸರ್ವಿಸ್ ಕೂಡ ಇದೆ. ಎಲ್ಲೇ ಅಂದ್ರೆ ಸ್ವಲ್ಪ ರೂರಲ್ ಪ್ರದೇಶವಾಗಿರೋದ್ರಿಂದ ವೆಹಿಕಲ್ ತರಲಿಕ್ಕೆ ಕಷ್ಟ ಆಗ್ತದೆ ಗ್ರಾಹಕರಿಗೆ ನಮ್ದು. ಅಂಥವರಿಗೆ ಪ್ರೀ ಅಪಾಯಿಂಟ್ಮೆಂಟ್ ಅಲ್ಲಿ ವೆಹಿಕಲ್ ಅನ್ನ ನಮ್ಮದೇ ಡ್ರೈವರ್ ಬಂದು ಪಿಕಪ್ ಮಾಡಿ, ಆಫ್ಟರ್ ಈವ್ನಿಂಗ್ ನಿಮಗೆ ಎಲ್ಲ ಸರ್ವಿಸ್ ಆದ್ಮೇಲೆ ನಿಮ್ಮ ಮನೆ ಬಾಗಿಲಿಗೆ ರೀಚ್ ಮಾಡಿ ಬಿಡ್ತಾರೆ.
ಹ್ಮ್ ಹ್ಮ್ ಅದನ್ನ ರೀಚ್ ಮಾಡುವ
ನಮ್ದು ಮೊಬೈಲ್ ಸರ್ವಿಸ್ ವ್ಯಾನ್ ಇದೆ. ನಿಮ್ಮ ಏನು ಮನೆ ಅಂಗಳಕ್ಕೆ ಬಂದು ನಾವು ಬೇಕಾದ್ರೆ ವೆಹಿಕಲ್ ಸರ್ವಿಸ್ ಮಾಡಿ ಕೊಡ್ತೇವೆ. ಒಂದು ನಾರ್ಮಲ್ ಆಗಿ ಏನು ಪೀರಿಯಡಿಕ್ ಮೇಂಟೆನೆನ್ಸ್ ಇದೆಯಾ ವೆಹಿಕಲ್ ಇದು, ಅಂತ ಫೆಸಿಲಿಟಿ ಅದರಲ್ಲಿ ಮಾಡಿ ಕೊಡ್ತೇವೆ. ಎಕ್ಸ್ಚೇಂಜಿನ ವಿಷಯಕ್ಕೆ ಬಂದ್ರೆ ನಮ್ಮಲ್ಲೇ ಓಲ್ಡ್ ವೆಹಿಕಲ್ ಯಾವುದೇ ಕಂಪನಿ ಇದ್ರು, ಯಾವುದೇ ಬ್ರ್ಯಾಂಡ್ ನ ವೆಹಿಕಲ್ಗಳನ್ನು ವ್ಯಾಲ್ಯೂಷನ್ ಮಾಡಿ, ಸ್ಥಳದಲ್ಲೇ ವ್ಯಾಲ್ಯೂಷನ್ ಮಾಡಿ, ಅದ್ರ ಪ್ರೈಸ್ ಏನಂತ ಹೇಳಿ ಅದನ್ನೇ ನಿಮಗೆ ಹೊಸ ವೆಹಿಕಲ್ ಅದರ ಡೌನ್ ಪೇಮೆಂಟ್ ಹಾಕಿ ನಿಮಗೆ ಲೋನ್ ಬೇಕಾದ್ರೆ ನಮ್ಮಲ್ಲೇ ಫೆಸಿಲಿಟಿ ಅದು ಕೂಡ ಇದೆ. TFS ಅಂದ್ರೆ ಟೊಯೋಟಾ ಫಿನಾನ್ಷಿಯಲ್ ಸರ್ವಿಸ್ ನ ಅವರ ವತಿಯಿಂದ ಲೋನ್ ಇದೆ. ಮತ್ತೆ ಎಲ್ಲ ನ್ಯಾಷನಲೈಸ್ ಬ್ಯಾಂಕ್ ನಮ್ಮ ಟೈಅಪ್ ಆಗಿದೆ.
ಸರ್, ಈಗ ನಾವು ಅರ್ಬನ್ ಕ್ರೂಸರ್ ಹೈ ರೈಡರ್ ಮುಂದೆ ಇದೀವಿ.
ಹೌದು
ಸೊ ತುಂಬಾ ಡಿಫ್ರೆಂಟ್ ಆಗಿರೋ ಕಾರು, ಅದ್ಭುತವಾಗಿದೆ ನೋಡೋಕೆ ಕೂಡ, ಲುಕ್ ವೈಸ್ ತುಂಬಾ ಚೆನ್ನಾಗಿದೆ.
ಹೌದು
ಸೊ ಇದರ ಸ್ಪೆಷಾಲಿಟಿ ಏನ್ ಸರ್?
ಮೇಡಮ್, ಇದರಲ್ಲಿ ಎರಡು ಇಂಜಿನ್ ಟೈಪ್ ಬರ್ತದೆ. ಒಂದು ನಮಗೆ ಪೆಟ್ರೋಲ್ ಇಂಜಿನ್, ಇನ್ನೊಂದು ನಮಗೆ ಹೈಬ್ರಿಡ್ ಇಂಜಿನ್. ಸೊ ಹೈಬ್ರಿಡ್ ಅಲ್ಲಿ ನಿಮಗೆ ಬೆನಿಫಿಟ್ ಏನಂತ ಹೇಳಿದ್ರೆ, ಸೊ ಒಂದು mileage wise. So mileage wise ಅಲ್ಲಿ ನಿಮಗೆ 27.97 company claimed mileage ಇದೆ. So customer claimed mileage almost ಒಂದು 25 to 26 ತನಕನು ಸ್ಟಿಲ್ ಇದನ್ನು ಕ್ಲೈಮ್ ಮಾಡಿದ ಕಸ್ಟಮರ್ಸ್ ಕೂಡ ಇದ್ದಾರೆ. ಸೊ ಬೆನಿಫಿಟ್ ಏನು ಅಂತ ಹೇಳಿದ್ರೆ, ನಮಗೆ ಹೈಬ್ರಿಡ್ ಅಲ್ಲಿ ಬಿಲೋ 40 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗುವಾಗ ನಮಗೆ ವೆಹಿಕಲ್ ಆಲ್ಮೋಸ್ಟ್ ಟೈಮ್ ಅಲ್ಲಿ ನಮಗೆ ಬ್ಯಾಟ್ರಿಯಲ್ಲಿ ಹೋಗ್ತಾ ಇರ್ತದೆ.
ಓ,
ಸೊ ಆ ಮೂಮೆಂಟ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮಗೆ ಮೈಲೇಜ್ ಜಾಸ್ತಿ ಬರ್ತದೆ ಒಂದು.
ಜಾಸ್ತಿ ಬರುತ್ತೆ.
ಪಾಕೆಟ್ ಫ್ರೆಂಡ್ಲಿ ಆಗಿರ್ತದೆ ಮತ್ತೆ ನಮಗೆ ಇದನ್ನು ಮೇಂಟೈನ್ ಮಾಡ್ಲಿಕ್ಕೆ ತುಂಬಾ ಈಸಿ ಇರ್ತದೆ.
ಹ್ಮ್ ಹ್ಮ್
So that is the reason ಈ ಗಾಡಿ ನಮಗೆ ಸ್ವಲ್ಪ ಡಿಫ್ರೆನ್ಸ್ ಆಗಿ ಕಾಣುತ್ತೆ ಕಂಪೇರಿಟಿವ್ಲಿ. ಯಾವ ಸೆಗ್ಮೆಂಟ್ ಗೆ ನೋಡಿದ್ರು, ಯಾವುದೇ ಅದರ್ ಬ್ರ್ಯಾಂಡಿಗೆ ನೋಡಿದ್ರು ಕೂಡ ನಮಗೆ.
ಹಾ ಹಾ
ಸೊ ಈ ಹೈ ರೈಡರ್ ಅಂತ ಹೇಳುವಂತದ್ದು ಗ್ರೌಂಡ್ ಕ್ಲಿಯರೆನ್ಸ್ ವೈಸ್ ಆಗಿರ್ಬೋದು, ಮೈಲೇಜ್ ವೈಸ್ ಆಗಿರ್ಬೋದು, ಅಂಡ್ ನಾವು ಡ್ರೈವ್ ಫೀಲ್ ಆಗಿರ್ಬೋದು.
ಹಾ.
ಸೊ ಈಗ ಒಂದು ಸಾರ್ ನಮಗೆ ಹೇಳಿದ್ರು ಡ್ರೈವ್ ಫೀಲ್ ತುಂಬಾ ಚೆನ್ನಾಗಿದೆ ಅಂತ, ಆ ಫೀಲ್ ಆಗಿರ್ಬೋದು, ಸೀಟಿಂಗ್ ಪೊಸಿಷನ್ ಆಗಿರ್ಬೋದು. ಸೊ ಎಲ್ಲದರಲ್ಲಿ ಕಂಫರ್ಟಬಿಲಿಟಿ ತುಂಬಾ ಚೆನ್ನಾಗಿದೆ vehicle.
Okay.
So that is the reason ಈ ವೆಹಿಕಲ್ ನಾವು ತುಂಬಾ ಅಂದ್ರೆ ಕಸ್ಟಮರ್ಸ್ ತುಂಬಾ ಲೈಕ್ ಮಾಡೋದು ಕೂಡ.
ಲೈಕ್ ಮಾಡ್ತಾರೆ.
That is the reason.
Okay.
So ಇದರಲ್ಲಿ ಫ್ರಂಟಿಗೆ ಬರುವಾಗ ನಮಗೆ ಸೊ ಕಾರ್ಬನ್ ಫೈಬರ್ ಸ್ಟ್ರಕ್ಚರ್ ಇರುವಂತ ಗ್ರಿಲ್ ವಿತ್ ನಮಗೆ projector, dual function projector head lamp ಕೂಡ ಬರ್ತದೆ ನಮಗೆ.
ಹ್ಮ್ ಹ್ಮ್ ಓಕೆ.
ಓಕೆ, ಅಂದ್ರೆ ನಮಗೆ dual function projector head lamp ಬರ್ತದೆ.
ಇದು ಡ್ಯುಯಲ್ ಲೈಟ್ ಇದೆ. ಹಾ.
ಸೇಮ್ ನಮಗೆ DRL, ಅಂದ್ರೆ ಡ್ಯೂಯಲ್ ಫಂಕ್ಷನ್ ನಮಗೆ DRL with indicator function ಬರುವಂತದ್ದು ಇದರಲ್ಲಿ ನಮಗೆ.
ಹ್ಮ್ ಹ್ಮ್ ಹ್ಮ್
Then ನಮಗೆ ಸೈಡ್ ಪ್ರೊಫೈಲ್ ಬಂದ್ರೆ 17 ಇಂಚಿನ dual tone diamond cut alloy wheel ಬರ್ತದೆ.
ಹ್ಮ್
ಸೊ ಗ್ರೌಂಡ್ ಕ್ಲಿಯರೆನ್ಸ್ ನಮಗೆ 210 mm ಇನ ಗ್ರೌಂಡ್ ಕ್ಲಿಯರೆನ್ಸ್ ಬರುವಂತದ್ದು.
ಹ್ಮ್ ಹ್ಮ್
ಸೊ ಸೆಗ್ಮೆಂಟ್ಲಿ ನಮಗೆ ಹೈಯೆಸ್ಟ್ ಗ್ರೌಂಡ್ ಕ್ಲಿಯರೆನ್ಸ್ ಸಿಗುವಂತ ವೆಹಿಕಲ್ ಇದು.
ಓಕೆ.
ನಮಗೆ ಇದರಲ್ಲಿ ಹೈಬ್ರಿಡ್ ಸಿಸ್ಟಮ್ ಬರುವ ಕಾರಣ ನಮಗೆ ಮೈಲೇಜ್ ವೈಸ್ ಆಗಿರ್ಬೋದು. ಸೊ ನಾನು ಆಗ್ಲೇ ಹೇಳಿದಾಗೆ ನಮಗೆ 6 ಏರ್ ಬ್ಯಾಗ್ಸ್ ಬರ್ತದೆ. ಅದಾದ ಮೇಲೆ ನಮಗೆ ವೆಂಟಿಲೇಟೆಡ್ ಸೀಟ್ಸ್ ಆಪ್ಷನ್ ಕೂಡ ನಮಗೆ ಇಂಟೀರಿಯರ್ ಇಂದ ನೋಡ್ಲಿಕ್ಕೆ ಬರ್ಬೋದು. ಮೇಡಮ್, ಈಗ ನಮಗೆ ಗಾಡಿ ಸ್ಟಾರ್ಟ್ ಆಯ್ತು. ಆಕ್ಚುಲಿ ಇದು ಹೇಗೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿದ್ರೆ ನಮಗೆ ಹೈಬ್ರಿಡ್ ಅಲ್ಲಿ, ಸೊ ಇನಿಷಿಯಲಿ ನಾವು ವೆಹಿಕಲ್ ಸ್ಟಾರ್ಟ್ ಮಾಡುವಾಗ ಇದು ಹೈಬ್ರಿಡ್ ಸಿಸ್ಟಮ್ ಅಲ್ಲೇ ಇರ್ತದೆ. ಅಂದ್ರೆ ಬ್ಯಾಟ್ರಿ ಪ್ಯಾಕ್ ಇಂದ ನಮಗೆ ವೆಹಿಕಲ್ ಸ್ಟಾರ್ಟ್ ಆಗುವಂತದ್ದು.
ಹ್ಮ್ ಹ್ಮ್ ಹ್ಮ್
ಸೊ ನಾವೀಗ ಡಿಗೆ ಹಾಕಿದ ಕೂಡಲೇ ಆಟೋಮೆಟಿಕ್ ಆಗಿ ಗಾಡಿ ಡ್ರೈವ್ ಮಾಡಬಹುದು ನಮಗೆ.
ಹ್ಮ್ ಹ್ಮ್
ಸೊ ಆ ಒಂದು ಮೆಥಡ್ ಅಲ್ಲಿ ಬರುವಂತದ್ದು. ಈಗ ನಾವು ಇನಿಷಿಯಲಿ ಬೇರೆ ಯಾವುದೇ ಗಾಡಿಯನ್ನು ಸ್ಟಾರ್ಟ್ ಮಾಡಬೇಕಿದ್ರು ಪುಷ್ ಸ್ಟಾರ್ಟ್ ಮಾಡಿದ ಕೂಡಲೇ ನಮಗೆ ಇಂಜಿನ್ ಸ್ಟಾರ್ಟ್ ಆಗುವಂತದ್ದು. ಬಟ್ ಇದರಲ್ಲಿ ನಮಗೆ ಇಂಜಿನ್ ಸ್ಟಾರ್ಟ್ ಆಗುದಿಲ್ಲ.
ಹಾ
ಸೊ ನಮಗೆ ಹೈಬ್ರಿಡ್ ಸಿಸ್ಟಮ್ ಅಲ್ಲಿ ಇದೊಂದು ಬೆನಿಫಿಟ್. ಇದು ನಮಗೆ ಹೈಬ್ರಿಡ್ ನ battery pack, Generator ಈ ಸಿಸ್ಟಮ್ ಅನ್ನು ನಮಗೆ ಇಲ್ಲಿ ವೈಲ್ ಗೋಯಿಂಗ್ ಅಲ್ಲಿ ನಾವು ಡ್ರೈವಿಂಗ್ ಅಲ್ಲಿ ಇದರ ಚಾರ್ಜಿಂಗ್ ಫ್ಲೋ ಎಲ್ಲ ನಮಗೆ ನೋಡಬಹುದು.
ಹಾ. Battery pack. ಇದೀಗ ಎಷ್ಟಿದೆ ಅಂತ ತೋರಿಸ್ತಾ ಇದೆ.
ಹೌದು, ಇದರಲ್ಲಿ ನಮಗೆ ಬ್ಯಾಟ್ರಿ ಈಗ ನಮಗೆ ಇನಿಷಿಯಲಿ ಕಮ್ಮಿ ಉಂಟು.
ಕಡಿಮೆ ಇದೆ.
ಸೊ ವೈಲ್ ಇದು ಬ್ಯಾಟ್ರಿ ಚಾರ್ಜ್ ಕಮ್ಮಿ ಆಗ್ತಾ ಇರುವಾಗಲೇ ಆಟೋಮೆಟಿಕ್ ಆಗಿ ಇಂಜಿನ್ ಕೂಡ ಸ್ಟಾರ್ಟ್ ಆಗ್ತದೆ, ಕನ್ವರ್ಟ್ ಆಗುತ್ತೆ.
ಹ್ಮ್ ಇಂಜಿನಿಗೆ ಕನ್ವರ್ಟ್ ಆಗುತ್ತೆ. ಓಕೆ.
ಸೊ ಪ್ಯಾರಲಲ್ ಆಗಿ ಯೂಸ್ ಆಗ್ತಾ ಇರ್ತದೆ.
ಹ್ಮ್
ಸೊ ಇವಾಗ ನಮಗೆ AC ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಇವನ್ ಸನ್ ರೂಫ್ ಎಲ್ಲ ಕೂಡ ನಮಗೆ ಯೂಸ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಈಗ ನಮಗೆ ವೆಹಿಕಲ್ ಸ್ಟಾರ್ಟ್ ಆಯ್ತು ನೋಡಿ.
ಓಕೆ, ಇದೆಲ್ಲವೂ ಕೂಡ ನಿಮ್ಗೆ ಬ್ಯಾಟ್ರಿಯಲ್ಲಿ ಯೂಸ್ ಆಗುತ್ತೆ ಸ್ಟಾರ್ಟಿಂಗ್ ಮಾಡಲ್ಲಿ.
ಆಲ್ಮೋಸ್ಟ್ ಸ್ಟಾರ್ಟಿಂಗ್ ಮಾಡಲ್ ನಿಮಗೆ ಬ್ಯಾಟ್ರಿಯಲ್ಲಿ ಯೂಸ್ ಆಗೋದು ನಮಗೆ.
ಹ್ಮ್ ಹ್ಮ್
ಇನ್ ಕೇಸ್ ಬ್ಯಾಟ್ರಿಯಲ್ಲಿ ಚಾರ್ಜ್ ಸ್ವಲ್ಪ ಕಮ್ಮಿ ಆಯ್ತು ಅಂತ ಆದ್ರೆ ಆ ಮೂಮೆಂಟ್ ಅಲ್ಲಿ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ ಇದು ಇಂಜಿನಿಗೆ ಕನ್ವರ್ಟ್ ಆಗುವಂಥದ್ದು.
ಹ್ಮ್ ಇಂಜಿನಿಗೆ ಕನ್ವರ್ಟ್ ಆಗುತ್ತೆ.
ಹೌದು. ಸೊ ಇದ್ರಲ್ಲಿ ನಮಗೆ ಬೇಸ್ ವೇರಿಯಂಟ್ ಅಲ್ಲೇ ಪುಷ್ ಸ್ಟಾರ್ಟ್ ಬಟನ್ ಆಗಿರ್ಬೋದು, all power windows, auto AC, ಅದಾದ ಮೇಲೆ ನಮಗೆ music control buttons, rear AC vents, so air bags ಆಗಿರ್ಬೋದು, ABS, EBD, ಇದೆಲ್ಲ ನಮಗೆ ಬೇಸ್ ವೇರಿಯಂಟ್ ಆನ್ವರ್ಡ್ಸ್ ಅಂದೆಲ್ಲ ಬರ್ತದೆ ಮೇಡಮ್.
hmm hmm ಹ್ಮ್ ಹ್ಮ್ ಹ್ಮ್
ಸೊ ಇದು ನಮಗೆ ಒಂದು ಲೆಕ್ಕದಲ್ಲಿ ನೋಡಿದ್ರೆ ನಮಗೆ ಕಸ್ಟಮರ್ ಫ್ರೆಂಡ್ಲಿ ಕೂಡ. ಸೊ ಈಗ ನಾವು ಕಸ್ಟಮರ್ ಇದರ ಫೀಡ್ಬ್ಯಾಕ್ ನೋಡಿದ್ರೆ, ಸೊ ಕಸ್ಟಮರ್ ಡ್ರೈವ್ ಫೀಲ್ ಆಗಿರ್ಬೋದು, ಬೇರೆ ಯಾವುದೇ ವಿಷಯದಲ್ಲಿಯೂ, ಈವನ್ ಸರ್ವಿಸ್ ಆಗಿರ್ಬೋದು, ಹೈಬ್ರಿಡ್ ನ ಮೇಂಟೆನೆನ್ಸ್ ಆಗಿರ್ಬೋದು, ಯಾವ್ದ್ರಲ್ಲಿ ನಮಗೆ ಅಡಿಷನಲ್ ಆಗಿ ಚಾರ್ಜ್ ಮಾಡಬೇಕಾಗಿ ಬರುವುದಿಲ್ಲ. ಸೊ ಇದ್ರ ಏನಾಗ್ತದೆ ಅಂತ ಹೇಳಿದ್ರೆ ನಾರ್ಮಲ್ ನಾವು ಪೆಟ್ರೋಲ್ ಇಂಜಿನ್ ಅನ್ನು ಹೇಗೆ ಯೂಸ್ ಮಾಡ್ತೇವೆ ಸೇಮ್ ಅದೇ ಮೆಥಡ್ ಅಲ್ಲಿ ನಮಗೆ ಯೂಸ್ ಮಾಡಿದ್ರೆ ಸಾಕಾಗ್ತದೆ.
ಹ್ಮ್ ಒಂದು ಸ್ಮಾಲ್ ಡ್ರೈವ್ ಹೋಗೋಣವಾ?
ಹಾ ಮ್ಯಾಮ್, ಸಿ ಈಗ ನಿಮಗೆ ಚಾರ್ಜಿಂಗ್ ಫ್ಲೋ ನೋಡ್ಬೋದು. ಈ ಚಾರ್ಜಿಂಗ್ ಫ್ಲೋ, ಸೊ ನಮಗೆ ಫ್ರಂಟ್ ಫೇಸಿಂಗ್ ಕ್ಯಾಮರಾ ಆಗಿರ್ಬೋದು.
ಸೊ ಹ್ಮ್
ಈಗ ನಮಗೆ ಇಲ್ಲಿ ಲೆಫ್ಟ್ ಅಲ್ಲಿ ರೈಟ್ ಅಲ್ಲಿ ನಮಗೆ ಗುಂಡಿ ಇದೆ. ಸೊ ಆ ಮೂಮೆಂಟ್ ಅಲ್ಲಿ ನಮಗೆ ನಮಗೆ ರೋಡ್ ಅನ್ನು ಕರೆಕ್ಟ್ ಆಗಿ ಜಡ್ಜ್ ಮಾಡಿ ತಕೊಂಡು ಹೋಗ್ಲಿಕ್ಕೆ ಆಗ್ತದೆ ಮ್ಯಾಮ್.
ಹ್ಮ್ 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 ಓಕೆ, ಆಫ್ ಮಾಡ್ಕೋಬಹುದು.
ಹೌದು. ಸೊ ಇದು energy flow. So energy flow ಅಂತ ಹೇಳಿದ್ರೆ ನಮಗೆ ಈಗ ಇನಿಷಿಯಲಿ ನಮ್ಮ ಗಾಡಿ ಪೆಟ್ರೋಲ್ ಅಲ್ಲಿ ಹೋಗ್ತಾ ಉಂಟಾ, ಆರ್ ಎಲ್ಸ್ ನಮಗೆ ವೈಲ್ ಡ್ರೈವಿಂಗ್ ಅಲ್ಲಿ ಪೆಟ್ರೋಲ್ ಅಲ್ಲಿ ಹೋಗ್ತಾ ಉಂಟಾ, ಹೈಬ್ರಿಡ್ ಅಲ್ಲಿ ಹೋಗ್ತಾ ಉಂಟಾ ಅಂತ ನಾವು ಸೊ ಇದರಲ್ಲೇ ನೋಡಿ ತಿಳ್ಕೊಳ್ಬಹುದು.
ಹ್ಮ್ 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 ನೋಡ್ಕೋಬಹುದು.
ಹೌದು.
ಓಕೆ.
ಸೊ ಈ ಮೂಮೆಂಟ್ ಅಲ್ಲಿ ಎಂತ ಆಗ್ತದೆ ಅಂತ ಹೇಳಿದ್ರೆ ನಮಗೆ ಮೈಲೇಜ್ ಜಾಸ್ತಿ ಆಗಿ ಬರ್ತದೆ.
ಹ್ಮ್ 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 ಇದ್ರ ಆಕ್ಚುಲಿ ಮೈಲೇಜ್ ಎಷ್ಟಿದೆ?
ಸೊ ಕಸ್ಟಮರ್ ಫೀಡ್ಬ್ಯಾಕ್ ಅಲ್ಲಿ ನಮಗೆ 26, 25 ಹೀಗೆ ಬರ್ತದೆ madam.
ಹ್ಮ್ ಓ ಓಹೋ ಓಹೋ ಹ್ಮ್ hmm
So actually mileage customer feedback ಅಲ್ಲಿ ನಮಗೆ ಮೈಲೇಜ್ ಒಳ್ಳೆ ಮೈಲೇಜ್ ಬರ್ತಾ ಉಂಟು.
ಹ್ಮ್
ಸೊ ಮತ್ತೊಂದು ಬರುವಂತದ್ದು ಅಡಿಷನಲ್ ಆಗಿ ಹೆಡ್ ಅಪ್ ಡಿಸ್ಪ್ಲೇ ಅಂತ.
ಹ್ಮ್
ಸೊ ಹೆಡ್ ಅಪ್ ಡಿಸ್ಪ್ಲೇ ಅಂತ ಬರುವಾಗ ನಮಗೆ
ಹ್ಮ್
ಸೇಮ್ ನಾವು ಟೈಸರ್ ಅಲ್ಲಿ ನೋಡಿದ ಹಾಗೆ, ಹೌದು, ನಮಗೆ ಸ್ಪೀಡ್ ಆಗಿರ್ಬೋದು, ಟೈಮ್, ಗೇರ್ ಪೊಸಿಷನ್ ಇಂಡಿಕೇಟರ್ ಆಗಿರ್ಬೋದು, ಅದೇ ರೀತಿ ನಮಗೆ turn by turn navigation ಆಗಿರ್ಬೋದು, full tank to empty.
ಟೈಸರ್ ನೋಡ್ದ ಹಾಗೇನೆ ಇದೆ. ಓಕೆ. ಹ್ಮ್ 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 kilo navigation, kilometre, tank. ಹಾ ಹಾ.
So ಇದೆಲ್ಲ ನಮಗೆ ಇದರಲ್ಲಿ ಜಡ್ಜ್ ಮಾಡ್ಲಿಕ್ಕೆ ಆಗ್ತದೆ.
ನಿಮ್ಗೆ ಆನ್ ಡ್ರೈವಿಂಗ್ ಅಲ್ಲಿ ಇದನ್ನ ನೀವು ಟಿಲ್ಟ್ ಮಾಡಕ್ಕಾಗತ್ತಾ ಅಥವಾ ಮಾಡಕ್ಕಾಗ?
ಓಕೆ, ಆನ್ ಡ್ರೈವಿಂಗ್ ಅಲ್ಲಿ ನಮಗೆ ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ಎರಡು ಯೂಸ್ ಮಾಡುವಂತದ್ದು. ಸಿ, ಇದು ಟಿಲ್ಟ್ ಅಂಡ್ ಟೆಲಿಸ್ಕೋಪಿಕ್ ಅಂಡ್ ನಮಗೆ ಬರುವಂತದ್ದು ಟಿಲ್ಟ್.
ಹಾ. ಹ್ಮ್.
ಸೊ ಇದು ನಮಗೆ ಆನ್ ಡ್ರೈವಿಂಗ್ ಅಲ್ಲಿ ನಾವು ಅಡ್ಜಸ್ಟ್ ಮಾಡಬಹುದು.
ಓಕೆ ಓಕೆ. ಹ್ಮ್
ಅದೇ ರೀತಿ ನಮಗೆ ಸೀಟಲ್ಲಿ ವೆಂಟಿಲೇಷನ್ ಬರ್ತದೆ.
ಹ್ಮ್.
ಸೊ ಸೀಟಲ್ಲಿ ವೆಂಟಿಲೇಷನ್ ಅಂತ ಹೇಳಿದ ಕೂಡಲೇ ನಮಗೆ ಈಗ ಲಾಂಗ್ ಜರ್ನಿ ಮಾಡುವಾಗ ನಮಗೆ ಏನಾಗ್ತದೆ ಅಂತ ಹೇಳಿದ್ರೆ, ಸೊ ತುಂಬಾ ಸ್ವೆಟ್ ಆಗಿರುವುದು.
ಓಕೆ. ಆಕ್ಚುಲಿ ಫೀಲ್ ಆಗ್ತದೆ, actually back side full cool ಆಗ್ತಾ ಇದೆ.
ಹೌದೌದು.
ಓಕೆ.
ಸೊ ನಮಗೆ ಸ್ವೆಟ್ ಆಗದಿರೋದಾಗೆ ನಮಗೆ ಸೊ ಕಂಫರ್ಟಬಿಲಿಟಿ ನಮಗೆ ಜಾಸ್ತಿ ಸಿಗ್ತದೆ ಇದರಲ್ಲಿ.
ಹ್ಮ್ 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 ಹ್ಮ್
ಸೊ ಹೈಬ್ರಿಡ್ ಸಿಸ್ಟಮ್ ಅಲ್ಲಿ ನಿಮಗೆ ಅಂದ್ರೆ ಇವಾಗ ಯಾವುದೇ ಒಂದು ಕಸ್ಟಮರ್ಗೆ ಇರುವಂತ ಒಂದು ಕ್ವಶನ್ ಅಂತ ಹೇಳಿದ್ರೆ ಹೈಬ್ರಿಡ್ ನ ಬ್ಯಾಟರಿಯ ವ್ಯಾರಂಟಿ ಆಗಿರ್ಬೋದು, ಅಲ್ಲ ಹೈಬ್ರಿಡ್ ನ ಮೇಂಟೆನೆನ್ಸ್ ಹೇಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಆಕ್ಚುಲಿ ಹೈಬ್ರಿಡ್ ಗೆ ಅಡಿಷನಲ್ ಆಗಿ ಮೇಂಟೆನೆನ್ಸ್ ಏನು ಅಂತ ಬೇಕು ಅಂತ ಇಲ್ಲ.
ಹ್ಮ್
ಈಗ ನಮಗೆ ನಾರ್ಮಲ್ ನಾವು ಪೆಟ್ರೋಲ್ ಇಂಜಿನ್ ಅನ್ನು ನಾವು ಹೇಗೆ ಯೂಸ್ ಮಾಡ್ತೇವೆ ಸೇಮ್ ಅದೇ ಮೆಥಡ್ ಅಲ್ಲಿ ನಾವು ಯೂಸ್ ಮಾಡಿದ್ರೆ ಆಗ್ತದೆ.
ಹ್ಮ್
ಸೊ ಹೈಬ್ರಿಡ್ ನ ಮೇಲೆ ನಮಗೆ ಅಂದ್ರೆ ಹೈಬ್ರಿಡ್ ಬ್ಯಾಟರಿ ಪ್ಯಾಕ್ ನ ಮೇಲೆ ನಮಗೆ 8 ವರ್ಷ ಅಥವಾ 1,60,000 ಕಿಲೋಮೀಟರ್ ತನಕ ನಮಗೆ ಟೊಯೋಟಾ ಕಡೆಯಿಂದ ವ್ಯಾರಂಟಿ ಬರುವಂತದ್ದು.
ಹ್ಮ್ ಹ್ಮ್ ಹ್ಮ್. ವ್ಯಾರಂಟಿ ಬರುತ್ತೆ.
ಹೌದು.
ಹಾ ಹಾ.
ಇನ್ ಕೇಸ್ ಈಗ ನಾವು ವ್ಯಾರಂಟಿ ಎಲ್ಲ ಕಳೆದ ನಂತರ ನಮ್ಮ ಬ್ಯಾಟ್ರಿ ಏನಾದ್ರು ಇನ್ ಕೇಸ್ ಒಂದು ಶೆಲ್ ಹೋಯ್ತು ಇಲ್ಲ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂತ ಹೇಳಿದ್ರೆ ನೀವು ಒಂದೊಂದು ಶೆಲ್ ಆಗಿ ಮಾತ್ರ ನಮಗೆ ಚೇಂಜ್ ಮಾಡ್ಲಿಕ್ಕೂ ಆಗ್ತದೆ.
ಹ್ಮ್.
ಸೊ ಇದು ಕಸ್ಟಮರ್ ಪಾಕೆಟ್ ಫ್ರೆಂಡ್ಲಿ ಕೂಡ ಆಗ್ತದೆ ನಮಗೆ.
ಓಹೋ.
ಈಗ ನಮಗೆ ಒಂದು ಎಲೆಕ್ಟ್ರಿಕ್ ಕಂಪೇರ್ ಮಾಡಿದ್ರೆ, EV vehicle compare ಮಾಡಿದ್ರೆ ಒಂದು ಬ್ಯಾಟ್ರಿ ಒಂದು ವೆಹಿಕಲ್ ನ ಕಾಸ್ಟ್ 80% ತನಕ, 70 to 80% ತನಕ ನಮಗೆ ಬ್ಯಾಟ್ರಿ ಪ್ಯಾಕಿನ ಮೇಲೆ ಕಾಸ್ಟ್ ಬೀಳುವಂತದ್ದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
30% ಮಾತ್ರ ನಮಗೆ ಬಾಡಿ ಆಗಿರ್ಬೋದು, ಸೀಟ್ ಇದರ ಮೇಲೆ ಅವರಿಗೆ ಚಾರ್ಜ್ ಮಾಡುವಂತದ್ದು.
ಹ್ಮ್ ಹ್ಮ್
ಬಟ್ ಇದರಲ್ಲಿ ಹೇಗೆ ಆಗ್ತದೆ ಅಂತ ಹೇಳಿದ್ರೆ ನಮಗೆ, ಸೊ ನಿಮಗೆ ಪಾಕೆಟ್ ಫ್ರೆಂಡ್ಲಿ ಇರ್ತದೆ. ಶೆಲ್ ಬೈ ಶೆಲ್ ನಮಗೆ ಚೇಂಜ್ ಮಾಡಬಹುದು ಮೇಡಮ್. ಸೊ ಇದು ಕೂಡ ನಮಗೆ ಒಂದು ಕನ್ವೀನಿಯಂಟ್ ಫೀಚರ್.
ಇಲ್ಲಿಗ ಇವಿ ಮೋಡ್ ಮತ್ತೆ ಡ್ರೈವ್ ಮೋಡ್ ಅಂತ ಇದ್ದಾರೆ. ಇದು ನಾವು ಇಂಜಿನ್ ಮೋಡ್?
ಹೌದು ಮ್ಯಾಮ್, ಈಗ ನಮಗೆ ಡ್ರೈವ್ ಮೋಡ್ ಅಂತ ಹೇಳಿದ್ರೆ, ಆಕ್ಚುಲಿ ಇದು ನಾರ್ಮಲ್ ಮೋಡ್ ಅಲ್ಲಿ ಉಂಟು. ಸೊ ಇದೀಗ ಪವರ್ ಮೋಡ್. ಸೊ ಇದರಲ್ಲಿ ಮೂರು ಮೋಡ್ ಬರ್ತದೆ. ಒಂದು ಎಕೋ ಮೋಡ್ ಅಂತ, ಮತ್ತೊಂದು ನಾರ್ಮಲ್ ಮೋಡ್, ಮತ್ತೊಂದು ನಮಗೆ ಬರುವಂತದ್ದು ಇವಿ ಮೋಡ್ ಅಂತ. ಸೊ ಇವಿ ಮೋಡ್ ಅಂತ ಹೇಳಿದ್ರೆ ಬ್ಯಾಟ್ರಿಯಲ್ಲಿ 80% ಚಾರ್ಜ್ ಇರ್ಬೇಕಾಗ್ತದೆ.
ಎಸ್, ಟೊಯೋಟಾ ಹೈರೈಡರ್ ಒಳ್ಳೆ ಅದ್ಭುತ ಡ್ರೈವಿಂಗ್ ಆಯ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯ್ತು. ಸೊ ಯಾರಿಗೆಲ್ಲ ಹೊಸದಾಗಿ ಕಾರು ಖರೀದಿ ಮಾಡಬೇಕು, ಹಳೆ ಕಾರು ಕೊಟ್ಟು ಹೊಸ ಕಾರ್ ತಗೋಬೇಕು ಅನ್ನೋಂಥವ್ರು ಇಲ್ಲಿ ಬಂದು ಈ ಟೊಯೋಟಾದವ್ರ ಹತ್ರ ಬಂದು ನೀವು ಎಕ್ಸ್ಚೇಂಜ್ ಮಾಡ್ಕೋಬಹುದು. ಸೊ ಹೊಸ ವರ್ಷಕ್ಕೆ ಹೊಸ ಕಾರು ಬೇಕಾದವರು ಇವರನ್ನು ಸಂಪರ್ಕ ಮಾಡಬಹುದು. ಕ್ಯಾಮ್ರಾ ಪರ್ಸನ್ ಐತ ಶೆಟ್ಟಿ ಬಣದ ಜೊತೆ ಶ್ರೇಯ ಶೆಟ್ಟಿ, ಸುದ್ದಿ ನ್ಯೂಸ್, ಬೆಳ್ತಂಗಡಿ.